ಲೀಸ್ ಹಾಗೂ ಮಾರಾಟ ಒಪ್ಪಂದದ ನೆಪದಲ್ಲಿ ಜಿಂದಾಲ್ ಕಂಪನಿಗೆ ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ತೋರಳಗಲ್ಲ ಪ್ರದೇಶದ ಮೂರ್ ಸಾವಿರದ ಆರುನೂರ ಅರವತ್ತೇಳು ಎಕರೆ ಸರ್ಕಾರಿ ಭೂಮಿಯನ್ನು ಹಸ್ತಾಂತರ ಮಾಡಲು ಕರ್ನಾಟಕ ರಾಜ್ಯ ಸರ್ಕಾರ ಮುಂದಾಗಿರುವುದಕ್ಕೆ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿ ಎಕರೆಗೆ ಸುಮಾರು ಮೂರು ಕೋಟಿ ಬೆಲೆ ಬಾಳುವ ಸರ್ಕಾರಿ ಭೂಮಿಯನ್ನು ಕೇವಲ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ರುಗಳಿಗೆ ಮಾರಾಟ ಮಾಡುವ ರಾಜ್ಯ ಸರ್ಕಾರದ ಸಂಪುಟದ ತೀರ್ಮಾನ ಯಾರೂ ಒಪ್ಪುವಂತದ್ದಲ್ಲ ಎಂದು ಕರ್ನಾಟಕ ಪ್ರಾಂತ ರೈತ ಸಂಘ ಆರೋಪಿಸಿದೆ. ರೈತರನ್ನು, ಕಾರ್ಮಿಕರನ್ನು, ದಲಿತರನ್ನು ಅಭಿವೃದ್ಧಿ ಮಾಡುವುದಾಗಿ ಹೇಳಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ರೈತರ ಬೆನ್ನಿಗೆ ಚೂರಿ ಹಾಕುತ್ತಿದೆ ಎಂದು ಪ್ರಾಂತ ರೈತ ಸಂಘದ ಬಳ್ಳಾರಿ ಜಿಲ್ಲಾಧ್ಯಕ್ಷ ಶಿವಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವು ಬಳ್ಳಾರಿಯ ಜಿಂದಾಲ್ ಕಾರ್ಖಾನೆ ಸಂಬಂಧಪಟ್ಟಂತ ಇತ್ತೀಚಿನ ಬೆಳವಣಿಗೆ,
అనుకోను
ರಾಜ್ಯ ಸರ್ಕಾರ
అనుకుంటాను. కానీ రేట్ మానేశారు.
ಸಚಿವ ಸಂಪುಟದಲ್ಲಿ ಮೂರ್ ಸಾವಿರದ ಆರ್ನೂರ ಅರವತ್ತೇಳು ಎಕರೆ ಜಮೀನನ್ನ ಪರಭಾರೆ ಮಾಡ್ಬೇಕನ್ನಂತ ಒಂದು ತೀರ್ಮಾನ ಏನಿದೆ, ಅದು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಅದು ತೀವ್ರವಾಗಿ ಖಂಡಿಸ್ತದೆ.
అనుకుంటాను.
ನೋಡಿ, ಹಿಂದೆ ಬಿಜೆಪಿ ಸರ್ಕಾರ ಕೂಡ ಈ ತೀರ್ಮಾನವನ್ನು ಮಾಡಿದಾಗ ರಾಜ್ಯ ಸರ್ಕಾರ ಅವಾಗ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಇತ್ತು. ಈಗ ಈ ವಿವಾದ ಈಗಿಂದಲ್ಲ, ಅದು ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ಅಂದಿನ ಶ್ರೀಮತಿ ಇಂದಿರಾ ಗಾಂಧಿ ಅವರು ವಿಜಯನಗರ ಉಕ್ಕು ನಮ್ಮ ಕರ್ನಾಟಕದ ಹಕ್ಕು ಅನ್ನುವಂತ ಹೆಸರಿನಲ್ಲಿ ಕರ್ನಾಟಕದಲ್ಲಿ ಶಂಕುಸ್ಥಾಪನೆಯನ್ನ ವಿಜಯನಗರ ಉಕ್ಕು ಕಾರ್ಖಾನೆ ಅಂತ ಅವರು ಸ್ಥಾಪನೆ ಮಾಡಿದ್ದು ಇದು ಇತಿಹಾಸ. ನೋಡಿ, ಅವತ್ತಿನ ಸುಮಾರು ಹತ್ತು ಸಾವಿರ ಎಕರೆ ಜಮೀನನ್ನು ಅವರು ಸ್ವಾಧೀನಪಡಿಸಿರ್ತಕ್ಕಂಥ ಇದೆ. ಆ ಹತ್ತು ಸಾವಿರ ಎಕರೆ ಒಳಗಡೆ ಇವತ್ತು ಮೂರ್ ಸಾವಿರದ ಆರ್ನೂರು ಎಕರೆ ಬರೋದು. ಈಗಾಗಲೇ ಬಹಳ ಎಲ್ಲ ಎರಡೂ ಪಾರ್ಟಿಗಳು ಕೆಲವು ಜನರ ಮಧ್ಯೆ ಕನ್ಫ್ಯೂಸ್ ಮಾಡ್ತಾ ಇದಾರೆ. ನೋಡಿ, ಮೂರ್ ಸಾವಿರದ ಆರ್ನೂರ ಎಕರೆ ಜಮೀನು ಅವತ್ತು ಭಾರತ ಸರ್ಕಾರ ಖರೀದಿ ಮಾಡಿರೋದು. ಅದನ್ನ ತೊಂಬತ್ತರ ದಶಕದಲ್ಲಿ ರಾಜ್ಯ ಸರ್ಕಾರ ಜಿಂದಾಲ್ ಖಾಸಗಿ ಸಂಸ್ಥೆಗೆ ಅದು ಹಸ್ತಾಂತರ ಮಾಡ್ತಾರೆ. ಮಾಡುವ ಸಂದರ್ಭದಲ್ಲಿ ಏನ್ ಹೇಳಿದ್ರು, ನೋಡಿ, ಕಾರ್ಖಾನೆ ಆರಂಭ ಆದ್ರೆ ಮೊಟ್ಟ ಮೊದಲಾಗಿ ಯಾರು ಭೂಮಿಯನ್ನು ಕಳ್ಕೊಂಡಾರ ಅಂತ ಜಮೀ ಜಮೀನು ಕಳ್ಕೊಂಡಂತ ರೈತರಿಗೆ ಉದ್ಯೋಗವನ್ನ ಕೊಡ್ತೇವೆ ಅನ್ನೋದನ್ನ ಏನು ಭಾರತ ಸರ್ಕಾರದಿಂದ ಏನು ಹಸ್ತಾಂತರಗೊಂಡಂತ ರಾಜ್ಯ ಸರ್ಕಾರ ಮತ್ತು ಜಿಂದಾಲಿಗೆ ಏನು ಅವ್ರು ಕೊಡ್ತಾರೆ, ಆ ಸಂದರ್ಭದಲ್ಲಿ ಒಂದು ಅಗ್ರಿಮೆಂಟ್ ಆಗುತ್ತೆ ರೈತರ ಮತ್ತು ಆ ಜಿಂದಾಲ್ ಮಧ್ಯೆ. ಏನದು, ಯಾರು ಜಮೀನು ಎ ಸಿ ಎ ಅದು ಕಮಿಟಿಯ ಚೇರ್ಮನ್ ಇರ್ತಾರೆ, ಒಂದೊಂದು ಸರ್ವೆ ನಂಬರ್ ಗೆ ಒಂದು ಅವಾರ್ಡ್ ಅಂತ ಫಿಕ್ಸ್ ಆಗುತ್ತೆ. ಆ ಅವಾರ್ಡ್ ಪ್ರಕಾರ ಉದ್ಯೋಗಗಳನ್ನ ಕೊಡ್ತೀವಿ ಅನ್ನೋದನ್ನ ಅವತ್ತಿನ ಒಡಂಬಡಿಕೆ ಇತ್ತು, ಅದು ಈಡೇರಲಿಲ್ಲ. ಎರಡನೇದು, ಒಂದು ಸಾರ್ವಜನಿಕ ಮಾಹಿತಿ ವರದಿಯನ್ನ ಪ್ರಕಾರ ಸ್ಥಳೀಯರಿಗೆ ಏನು ಉದ್ಯೋಗ ಕೊಡ್ಬೇಕು ಅಂತ ಏನ್ ಹೇಳ್ತಾ ಇದ್ರು, ಅದನ್ನು ಇವತ್ತು ಕೊಡಕ್ ಆಗ್ತಾ ಇಲ್ಲ. ಅದ್ರ ಜೊತೆಗೆ ಸುಮಾರು ಆರು ಎಂಟು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ ಜಿಂದಾಲ್ ಇದು ಪುರಸಭೆ ಕೂಡ ಬರ್ತದೆ. ಸುಮಾರು ನಲವತ್ತು ನಲವತ್ತೈದು ಸಾವಿರ ಜನಸಂಖ್ಯೆ ಇರುವಂತ ಜಿಂದಾಲ್ನ ಸುತ್ತಮುತ್ತ ಗ್ರಾಮಗಳು ಯಾವುದೇ ಉದ್ಯೋಗ ಯುವಕರಿಗೆ ಅವರು ಕೊಡಕ್ ಸಾಧ್ಯ ಆಗಿಲ್ಲ. ಒಟ್ಟಾರೆ ಈ ಈ ಜಿಂದಾಲ್ ಒಳಗಿರ್ತಕ್ಕಂಥ ನೌಕರರು ಹೊರ ರಾಜ್ಯದ ಬಹುತೇಕ ಜನ ಇವತ್ತು ಹೊರ ರಾಜ್ಯದ ನಿಂದ ಬಂದಿರ್ತಕ್ಕಂಥವ್ರೆ ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ನಾವು ನೋಡ್ತಾ ಇದ್ದೀವಿ. ಅಲ್ಲಿ ಸ್ಥಳೀಯರಿಗೆ ಉದ್ಯೋಗ ಕೊಟ್ಟಿರ್ತಕ್ಕಂಥದ್ದು ಕೇವಲ ಅವರು ಡಿ ಗ್ರೂಪ್ ನೌಕರರು ಇವತ್ತು ಕೆಲಸ ಕೊಟ್ಟಿರ್ತಕ್ಕಂಥದ್ದು, ಅದು ಕೇವಲ ಅಲ್ಲಿಯ ಸ್ಥಳೀಯರು ಅನ್ನೋ ಕಾರಣಕ್ಕಾಗಿ ಅಲ್ಲ. ಇವತ್ತು ಕಾರ್ಖಾನೆ ಆರಂಭ ಆದ್ರೂ ಕೂಡ, ಆರಂಭ ಆಗಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಕಳೆದ ಬಂದ್ರು ಕೂಡ ಇವತ್ತು ಯಾವುದೇ ಒಂದು ಗ್ರಾಮ ದತ್ತು ತಗೊಳಕ್ ಸಾಧ್ಯ ಆಗಿಲ್ಲ. ನಾವು ಹಲವಾರು ಬಾರಿ ರೈತರು ಸಂಬಂಧಪಟ್ಟಂಗೆ ಚಳವಳಿಗಳನ್ನು ಮಾಡಿದ್ವಿ. ಅಲ್ಲಿ ಉದ್ಯೋಗ ಭದ್ರತೆ ಇಲ್ಲ. ತಿಂಗಳಿಗೆ ಕನಿಷ್ಠ ಮೂರು ದಿನ ನಾಲ್ಕು ದಿನ ಕಾರ್ಮಿಕರು ನೌಕರರು ಅಲ್ಲಿ ಕಾಯ್ತಾರೆ. ಅಲ್ಲಿಯ ಕಲುಷಿತ ವಾತಾವರಣದಿಂದ ರೈತರು ಜಮೀನುಗಳು ಅಲ್ಲಿ ಉತ್ತಮವಾದಂತ ಬೆಳೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಹಲವಾರು ಉದ್ಯೋಗದ ಪ್ರಶ್ನೆ ಮೇಲೆ D Y F I, S F I, ರೈತ ಸಂಘಟನೆಗಳು ದೊಡ್ಡ ಮಟ್ಟದಲ್ಲಿ ಈಗ ಎರಡು ತಿಂಗಳ ಹಿಂದೆ ಬೃಹತ್ ಪ್ರತಿಭಟನೆಯನ್ನು ಕೂಡ ನಾವು ಮಾಡಿದ್ವಿ. ನೋಡಿ, ಎಲ್ಲಾ ಕೈಗಾರಿಕೆಯ ನಿರ್ಲಕ್ಷ್ಯತನ ಇದ್ರೂ ಕೂಡ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಇವತ್ತೇನು ರಾಜ್ಯ ಸರ್ಕಾರ ತೀರ್ಮಾನ ತಗೊಂಡು ಲೀಸ್ ಕಮ್ ಸೇಲ್ ಅನ್ನುವಂಥದ್ದು ಏನಿತ್ತು, ಈಗ ಪೂರ ಇವತ್ತು ಜಿಂದಾಲ್ ಇವತ್ತು ಕ್ರಯ ಮಾಡುವಂತ ಕೆಲಸ ಇವತ್ತು ಸಚಿವ ಸಂಪುಟದ ಒಂದು ತೀರ್ಮಾನ ತಗೊಂಡಾರ. ಇದು ರಾಜ್ಯ ಸರ್ಕಾರ ಪುನರ್ ಪರಿಶೀಲನೆ ಮಾಡಿ ಅದನ್ನ ರದ್ದುಗೊಳಿಸಬೇಕು. ನೋಡಿ, ಪೂರ್ತಿ ಅವ್ರು ನಾವು ಕ್ರಯ ಕೊಡ್ತೀವಿ ಅನ್ನುವಂತ ತೀರ್ಮಾನ ಏನೈತಲ್ಲ, ಇದು ಸಮಂಜಸವಾದದ್ದಲ್ಲ. ಹಂಗಾಗಿ ಅಲ್ಲಿರ್ತಕ್ಕಂಥ ರೈತರು ಹತ್ತೊಂಬತ್ ನೂರ ಎಪ್ಪತ್ತರ ದಶಕದೊಳಗೆ ರೈತರು ಒಂದು ಎಕರೆಗೆ ಎಷ್ಟು ಕೊಟ್ರು? ಎಂಟ್ನೂರು ರೂಪಾಯಿ, ಹನ್ನೆರಡು ನೂರು ರೂಪಾಯಿ ಒಂದು ಎಕರೆ ಜಮೀನಿಗೆ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಕೂಡ ಉದ್ಯೋಗ ಕೊಡ್ಬೇಕ, ಅವತ್ತಿನ ಭೂಮಿ ಕಳ್ಕೊಳ್ಳುವಂತ ಸಂದರ್ಭದಲ್ಲಿ ಮಾತು ಕೊಟ್ಟಿರ್ತಕ್ಕಂಥ ಸಂಪೂರ್ಣವಾಗಿ ಅದು ಕಡೆಗಣಿಸಿದ್ದಾರೆ. ಅವತ್ತಿನ ನಾವು ಜಮೀನು ಕಳ್ಕೊಂಡಿರ್ತಕ್ಕಂಥದ್ದು ಇವತ್ತು ಮೂರು ಕೋಟಿ ನಾಲ್ಕು ಕೋಟಿ ಇವತ್ತು ಒಂದ್ ಎಕರೆ ಜಮೀನುಗಳಾಗಿದಾವೆ ಅಲ್ಲಿ. ಹಂಗಾಗಿ ಇವತ್ತು ನಾವು ಭಾರತ ಸರ್ಕಾರ ಇವತ್ತೇನು ಒಪ್ಪಂದ ಮಾಡಿ ರಾಜ್ಯ ಸರ್ಕಾರ ಜೊತೆಗೆ ಮತ್ತು ನಂತರ ಖಾಸಗಿ ಜಮೀನುಗಳ ಕಂಪನಿಗಳ ಜೊತೆಗೆ ಒಪ್ಪಂದ ಮಾಡ್ಕೊಂಡ್ರು. ಆ ಸಂದರ್ಭದಲ್ಲಾಗಿರ್ತಕ್ಕಂಥ ಒಡಂಬಡಿಕೆ ಎಲ್ಲವನ್ನು ಇವತ್ತು ಗಾಳಿಗೆ ತೂರಿದ್ದಾರೆ. ಹಂಗಾಗಿ ಅಲ್ಲಿ ಇವತ್ತು ಜಮೀನು ಕಳ್ಕೊಂಡಂತ ರೈತರಿಗೆ ಇವತ್ತು ಉದ್ಯೋಗ ಕೊಡಕ್ಕಾಗಿಲ್ಲ. ಉನ್ನತ ಹುದ್ದೆ ಶಿಕ್ಷಣ ಪಡೆದಂತ ವಿದ್ಯಾರ್ಥಿಗಳಿಗೆ ಬಳ್ಳಾರಿ ಜಿಲ್ಲೆಯಲ್ಲಿ ಉದ್ಯೋಗ ಕೊಡಕ್ಕಾಗಿಲ್ಲ. ಇಷ್ಟೆಲ್ಲಾ ಲೂಪ್ ಹೋಲ್ಸ್ ಇದ್ರು ಕೂಡ, ನ್ಯೂನತೆಗಳು ಇದ್ರು ಕೂಡ ನಿನ್ನೆ ಕೊಂಡಾಯವರು ಜಿಂದಾಲ್ ಪರ ಕೊಂಡಾಯವರು ಬ್ಯಾಟಿಂಗ್ ಮಾಡಿದರು. ಜಿಂದಾಲ್ ಬಹಳ ಉತ್ತಮವಾದಂತ ಕೆಲಸ ಮಾಡ್ತದೆ, ಬಹಳಷ್ಟು ಜನ ನೌಕರಿ ಕೊಟ್ಟಿದ್ದಾರೆ, ಉದ್ಯೋಗವನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಸುಮಾರು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಇವತ್ತು ಸಹಾಯಧನವನ್ನು ಪಡೆದಿರುವುದು ಮರಿಬಾರದು ಕೊಂಡಾಯವರು. ಹಂಗಾಗಿ ನಾವು ವಿನಾಕಾರಣ ಗೊಂದಲಮಯ ಹೇಳಿಕೆಗಳನ್ನು ಕೊಂಡೊಯ್ಯಂತ ನಮ್ಮ ಎಕ್ಸ್ ಎಂ ಪಿ ಕೊಡಬಾರದು. ಹಂಗಾಗಿ ಇವತ್ತು ಜೀವಂತ ಸಮಸ್ಯೆ ಏನಿದೆಲ್ಲ, ಒಂದು ಉದ್ಯೋಗದ ಪ್ರಶ್ನೆ, ಭೂಮಿ ಕಳ್ಕೊಂಡವ್ರಿಗೆ ಇವತ್ತೇನು ಪರಿಹಾರ, ಉದ್ಯೋಗ, ಸ್ಥಳೀಯರಿಗೆ ಉದ್ಯೋಗ ಮತ್ತು ಅಲ್ಲಿರ್ತಕ್ಕಂಥ ಸ್ಥಳೀಯ ಅಭಿವೃದ್ಧಿ ಪ್ರಶ್ನೆ ಮೇಲೆ ಒಂದೊಂದು ಗ್ರಾಮ ಪಂಚಾಯತ್ಗೆ ಅವತ್ತಿನ ಅಭಿವೃದ್ಧಿ ಪ್ರಶ್ನೆ ಆರು ಕೋಟಿ ಕೊಡ್ತೀವಿ, ನಾಲ್ಕು ಕೋಟಿ ಕೊಡ್ತೀವಿ ಅಂತ ಹೇಳಿದಂತ ಜಿಂದಾಲ್ ಇವತ್ತು ಅದು ಅಭಿವೃದ್ಧಿ ವಿಚಾರದಲ್ಲಿ ಜಿಂದಾಲ್ ಯಾವುದೇ ಗ್ರಾಮ ಪಂಚಾಯತ್ ಅಭಿವೃದ್ಧಿಗೆ ಹಣ ಇಟ್ಟಿಲ್ಲ. ಯಾವುದೋ ಒಂದು ಫೋಟೋ ಹಾಕಿ ನಾನು ಒಂದು ಸೈಕಲ್ ಕೊಟ್ಟು ನಾನು ಅಭಿವೃದ್ಧಿ ಅಂತ ಹೇಳೋದು, ಸ್ತ್ರೀ ಶಕ್ತಿಗೆ ಒಂದು ಹೊಲಿಗೆ ಮಿಷಿನ್ ಕೊಟ್ಟು ನಾನು ಅಭಿವೃದ್ಧಿ ಮಾಡಿದೆ ಅಂತ ಹೇಳಿ ಹೇಳಂತದ್ದು. ವಾಸ್ತವತೆ ಅಲ್ಲಿ ನೋಡಿದ್ರೆ, ವಾಸ್ತವತೆ ನೋಡಿದ್ರೆ ಅಲ್ಲಿ ಜಿಂದಾಲ್ ಕಾರ್ಖಾನೆಯಲ್ಲಿ ಸಂಪೂರ್ಣವಾದಂತಹ ಸ್ಥಳೀಯರನ್ನ ಕಡೆಗಣಿಸಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆ ಉದ್ದೇಶಕ್ಕಾಗಿಯೂ ಇವತ್ತು ಭೂಮಿ ಏನು ಕಳ್ಕೊಂಡಾರ ಪ್ರಮುಖವಾದಂತ ಆ ಜನಗಳು ಇವತ್ತು ನೂರು ಪಟ್ಟು ಹೆಚ್ಚಳ ಆಗಿರ್ತಕ್ಕಂಥ ಭೂಮಿ ಬೆಲೆಗಳನ್ನ ಹೆಚ್ಚಳ ಮಾಡೋದ್ರ ಜೊತೆಗೆ ಆ ರೈತರ ಪ್ರಶ್ನೆಯನ್ನ ಮಾಡಿ ಇವತ್ತು ಯಾವ ಎರಡೂ ಪಾರ್ಟಿಗಳು ಪರಭಾರ ವಿಚಾರದಲ್ಲಿ ಏನು ಹೇಳಿಕೆಗಳನ್ನು ಕೊಡ್ತಾ ಇದಾವ, ನಿಜವಾದಂತ ಅವತ್ತು ಎಂಬ ಎಪ್ಪತ್ತರ ದಶಕದ ಭೂಮಿ ಕಳ್ಕೊಂಡಂತ ರೈತರಿಗೆ ಪರಿಸ್ಥಿತಿ ಏನು, ಅವತ್ತ ರೈತರ ಪರಿಸ್ಥಿತಿ ಅನುಗುಣವಾಗಿ ಮಾತಾಡ್ಬೇಕಾಗಿಲ್ಲ. ವಿನಾಕಾರಣ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದ ನೋಡಿ. ಈ ಹಿಂದೆ ಅನಿಲ್ ಲಾಡು, ಸಂತೋಷ್ ಲಾಡು, ಆನಂದ್ ಸಿಂಗ್ ಇದೇ ಪರಭಾರೆ ಆದಾಗ ಅವ್ರು ವಿರೋಧ ಮಾಡಿದಂತ ಜನಗಳು ಇವತ್ತು ಮತ್ತೆ ಅದೇ ಇವತ್ತು ಸರ್ಕಾರ ಬಂದ ಮೇಲೆ ಇವತ್ತು ಅವರೇ ಹೌದು ಕೊಡ್ಬೋದು ಅಂತ ಹೇಳ್ತಾರೆ. ಅಂದ್ರೆ ವಿಮುಖ ನೀತಿಯನ್ನು ಕೂಡ ಅನುಸರಿಸ್ತಾರೆ. ಹಂಗಾಗಿ ಇವತ್ತು ಜಿಂದಾಲ್ ಸುತ್ತಮುತ್ತ ಅಭಿವೃದ್ಧಿ ಪ್ರಶ್ನೆ ಮೇಲೆ ನೀವು ಬೆಳಕು ಚೆಲ್ಲಬೇಕು ಅನ್ನುವಂತ ವಿಚಾರದಲ್ಲಿ ಈ ತಿಂಗಳು ಮೂವತ್ತನೇ ತಾರೀಕಿಗೆ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಒಂದು ಬೃಹತ್ ಪ್ರತಿಭಟನೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಉದ್ಯೋಗ ಇಲ್ಲಿ ಅಭಿವೃದ್ಧಿ ಪ್ರಶ್ನೆ, ಕಾರ್ಖಾನೆಯಲ್ಲಿ ಬರ್ತಕ್ಕಂತ ಧೂಳಿನ ವಿಚಾರ ಇರ್ಬೋದು, ಪೊಲ್ಯೂಷನ್ ಇರ್ಬೋದು, ದರೋಜಿ ಕೆರೆ ಇವತ್ತು ಕಲುಷಿತ ನೀರು ಹೋಗಿ ಸಾವಿರಾರು ಎಕರೆ ಜಮೀನಿನಲ್ಲಿ ಕಲುಷಿತಗೊಂಡು ಒಂದು ಎಕರೆಗೆ ಭತ್ತ ಐವತ್ತು ಚೀಲ ಬರ್ತಕ್ಕಂಥದ್ದು ಇವತ್ತು ಮೂವತ್ತು ಚೀಲ ಬಂದಿದೆ. ಯಾಕಂತಂದ್ರೆ ಅಲ್ಲಿ ಕಲುಷಿತವಾಗಿರ್ತಕ್ಕಂಥ ನೀರು ಹೋಗಿ ಇವತ್ತು ಭತ್ತ ಕೂಡ ಇವತ್ತು ಕುಸಿತ ಕಂಡಿರ್ತಕ್ಕಂಥದ್ದು ಕೂಡ ನೋಡ್ತಾ ಇದ್ದೀವಿ. ಅಲ್ಲಿ ತೆಗೆದ ಪ್ರಾಣಿ ಪಕ್ಷಿಗಳು ಇವತ್ತು ಅಲ್ಲಿ ಇರ್ತಕ್ಕಂಥ ಗ್ರಾಮೀಣ ಪ್ರದೇಶದ ಪ್ರಾಣಿ ಪಕ್ಷಿಗಳು, ದನಗಳು, ಎಮ್ಮೆಗಳು ಬೇರೆ ಬೇರೆ ರೀತಿಯಲ್ಲಿ ಸಾವನ್ನ ನೋಡ್ತಾ ಇವೆ. ಹಂಗಾಗಿ ನಾವು ಯಾವುದೇ ಕೈಗಾರಿಕೆ ವಿರೋಧಿಗಳು ಅಲ್ಲ, ನಾವು ಯಾವುದೇ ಕಾರ್ಖಾನೆಗಳನ್ನು ಮಾಡಬಾರ್ದು ಅಂತ ನಾವೇನು ಹೇಳೋದಿಲ್ಲ. ಆದ್ರೆ ರೋಜಿನ ಮಾಹಿತಿ ವರದಿ ಅನುಷ್ಠಾನ ಆಗಿದೆಯಾ? ಆಗಿದ್ರೆ ಇವತ್ತು ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ರೈತರು ನೌಕರ ಸಾಯ್ತಾ ಇದಾರೆ, ಅವ್ರಿಗೆ ಏನಾದ್ರು ಪರಿಹಾರ ಸಿಕ್ಕಿದೆಯಾ? ಮತ್ತೆ ಈ ಸರ್ ಈ ಇವತ್ತೇನು ಜಮೀನು ಕಳ್ಕೊಂಡಂತವ್ರಿಗೆ ಇವತ್ತೇನಾದ್ರು ಸೂಕ್ತವಾದಂತ ನ್ಯಾಯ ಸಿಕ್ಕಿದೆಯಾ? ಇದನ್ನು ಪರಿಶೀಲನೆ ಮಾಡ್ಬೇಕು. ಅದು ಬಿಟ್ಟು ಮೂರ್ ಸಾವಿರದ ಆರ್ನೂರು ಎಕರೆ ಭೂಮಿಯನ್ನ ಹಿಂದೆ ಬಿಜೆಪಿ ಮಾಡಿದ್ರು, ಈಗ ನಾವು ಮಾಡ್ತೀವಿ ಅನ್ನುವಂತ ಈ ಗೊಂದಲ ಹೇಳಿಕೆಯಲ್ಲ, ಇದನ್ನು ಸರಿಯಾದಂತ ಮಾಹಿತಿ ಕೊರತೆ ಇದೆ ಇವ್ರಿಗೆ. ಕೆಲವರು ಹೇಳ್ತಾರೆ ಇದು ಗಣಿ ಭೂಮಿ ಅಂತ ಕೆಲವರು ಹೇಳ್ತಾರೆ. ಇದು ಗಣಿ ಭೂಮಿ ಅಲ್ಲ, ಈಗಾಗಲೇ ಅದರಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಕೈಗಾರಿಕೆಯನ್ನು ಆರಂಭ ಮಾಡಿದ್ದಾರೆ. ಕೇವಲ ಎರಡು ಐದು ರೂಪಾಯಿ ಹತ್ತು ರೂಪಾಯಿ ಲೀಸಲ್ಲಿ, ಈಗ ನೂರ ಇಪ್ಪತ್ತು ರೂಪಾಯಿ ಒಂದೊಂದು ಎಕರೆಗೆ ಲೀಸಲ್ಲಿ ಕೂಡ ಆರಂಭ ಆಗಿ ಒಂದು ಇಪ್ಪತ್ತು ವರ್ಷ ಆಗಿದೆ ಕೈಗಾರಿಕೆ. ಈಗ ಏನು ಮೂರ್ ಸಾವಿರದ ಆರುನೂರು ಎಕರೆ ಜಮೀನಲ್ಲಿ ಈಗಾಗಲೇ ಕೈಗಾರಿಕಾ ಕೈಗಾರಿಕೆ ಆರಂಭ ಆಗಿದೆ. ಈ ಉದ್ಯೋಗದ ಪ್ರಶ್ನೆ ಬಂದಾಗ ರೈತರ ಜೊತೆಗೆ ಶೇರ್ ಕೊಡುವಂತ ಈಗ ನೋಡಿ, ನಾವು ಕೊಟ್ಟಿದ್ದು ಭಾರತ ಸರ್ಕಾರಕ್ಕೆ, ಅವ್ರ ಒಪ್ಪಂದ ಮುಗಿದ ನಂತರ ಈಗಲೂ ಒಪ್ಪಂದ ರಾಜ್ಯ ಸರ್ಕಾರ ಮಾಡಿದ ಮೇಲೆ ರೈತರನ್ನ ಪೂರ್ತಿ ಕಡೆಗಣಿಸಿದಾರೆ. ಕೇವಲ ಹನ್ನೆರಡು ನೂರು ರೂಪಾಯಿ ಕೊಟ್ಟು ನಾವು ಕೂಡ ರೈತರು ಷೇರುದಾರರಿದ್ದೀವಿ ಅನ್ನೋದನ್ನ ಮರಿಬಾರ್ದು. ಹಂಗಾಗಿ ರೈತರಿಗೆ ಇದರಲ್ಲಿ ಪ್ರಮುಖವಾಗಿ ನಮ್ಮ ಶೇರನ್ನ ಮತ್ತು ಅದು ಪರಿಹಾರ ರೂಪದ ಪರಿಹಾರವನ್ನ, ಉದ್ಯೋಗವನ್ನ ಮತ್ತು ಅಲ್ಲಿ ಅಲ್ಲಿ ಸುತ್ತಮುತ್ತಲಿನ ಸುಮಾರು ಒಂದು ಮೂವತ್ತೆರಡು ಅಭಿವೃದ್ಧಿ ಪ್ರಶ್ನೆ ಮೇಲೆ ಇವತ್ತು ಬೆಳಕು ಚೆಲ್ಲಬೇಕಾಗಿದೆ. ಹಂಗಾಗಿ ಜಿಂದಾಲಿನ ಕೈಗಾರಿಕೆ ಎಂಡಿ ಮತ್ತು ಕೈಗಾರಿಕೆ ಇರ್ತಕ್ಕಂಥ ಜಿಂದಾಲ್ ಮಾಡಿರ್ತಕ್ಕಂಥ ಮಾಲೀಕರು ಈ ವಿಚಾರದಲ್ಲಿ ಗಂಭೀರವಾಗಿ ತಗೊಳ್ಬೇಕು ಅಂತೇಳಿ ನಾವು ಚಳವಳಿಗಳನ್ನು ಮಾಡ್ತಾ ಇದೀವಿ. ಹಂಗಾಗಿನೇ ಈ ಒಂದು ಎಲ್ಲಾ ಇವತ್ತೇನು ಭೂ ಸ್ವಾಧೀನ ಮಾಡ್ತಕ್ಕಂಥ ಏನ್ ಪ್ರಕ್ರಿಯೆ ನಡೆದಿದೆ, ಇಡೀ ಬಳ್ಳಾರಿ ಜಿಲ್ಲೆ ಒಳಗೆ ಇಪ್ಪತ್ತು ಸಾವಿರ ಎಕರೆ ಜಮೀನು ಇವತ್ತು ಕೈಗಾರಿಕಾ ಪ್ರದೇಶಕ್ಕೆ ಸ್ವಾಧೀನ ಮಾಡಿದ್ದಾರೆ. ಇಲ್ಲಿ ಕೂಡ ಕೆಲವು ಕಡೆ ನಾವು ಅಲ್ಲಿ ಕಾರ್ಖಾನೆ ಆರಂಭ ಆಗಿಲ್ಲ, ಮಿತ್ತಲ್ ಇರ್ಬೋದು, ಬ್ರಾಹ್ಮಣ ಇರ್ಬೋದು, ಸುಮಾರು ಎರಡು ವರ್ಷದಿಂದ ನಾವು ಧರಣಿ ಮಾಡಕತ್ತೀವಿ. ಹೋದಂತ ಇವತ್ತು ಜಿಂದಾಲ್ ಅಂತ ಕಾರ್ಖಾನೆಯಲ್ಲಿ ಆರಂಭ ಆಗಿರ್ತಕ್ಕಂಥ ಕಡೆ ಉದ್ಯೋಗ ಇಲ್ಲ. ಹಂಗಾಗಿ ಒಟ್ಟಾರೆ ಈ ಪ್ರದೇಶವನ್ನ ಇನ್ನೂರು ಮೂರ್ ಸಾವಿರದ ಆರ್ನೂರ ಅರವತ್ತೇಳು ಎಕರೆ ಜಮೀನನ್ನ ಸರ್ಕಾರ ಯಾವುದೇ ಕಾರಣಕ್ಕೆ ಕ್ರಯ ಮಾಡಕೂಡ್ದು. ಮಾಡಿದ್ರೆ ರೈತರನ್ನ ಷೇರುದಾರನಾಗಿ ಮಾಡಬೇಕು. ಅಲ್ಲಿ ರೈತರಿಗೆ ಹನ್ನೆರಡು ನೂರು ರೂಪಾಯಿ, ಎಂಟುನೂರು ರೂಪಾಯಿ ಕೊಟ್ಟಿರ್ತಕ್ಕಂಥದ್ದೇನಿದೆಯಲ್ಲ, ಇದು ಕಾನೂನು ಬಾಹಿರವಾದಂತ ಕೆಲಸ. ಹಂಗಾಗಿ ಒಟ್ಟಾರೆ ಈ ಒಂದು ಆ ಈ ಇವತ್ತೇನು ಹಗರಣ ನಡೀತವೆ, ರಾಜ್ಯ ಸರ್ಕಾರ, ಸಚಿವ ಸಂಪುಟ ಏನ್ ತೀರ್ಮಾನ ಇದೆ, ಆ ತೀರ್ಮಾನಕ್ಕೆ ನಾವು ಕರ್ನಾಟಕ ಪ್ರಾಂತ ರೈತ ಸಂಘಟನೆ, ಎಸ್ ಎಫ್ I, DYFI ಹಲವಾರು ಸಂಘಟನೆಗಳು ವಿರೋಧವನ್ನು ವ್ಯಕ್ತಪಡಿಸ್ತವೆ. ಈ ತಿಂಗಳು ಮೂವತ್ತನೇ ತಾರೀಕಿಗೆ ಈ ಜಿಂದಾಲನ ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಇವತ್ತು ಉದ್ಯೋಗದಿಂದ ವಂಚಿತರಾಗಿರ್ತಕ್ಕಂಥವ್ರು ರೈತರು ಪರವಾದಂತ ಪ್ರತಿಭಟನೆಯನ್ನು ಈ ತಿಂಗಳು ಮೂವತ್ತಕ್ಕೆ ನಾವು ಈ ಜಿಲ್ಲೆಯ ರೈತ ಕಾರ್ಮಿಕರಿಗೆ ಕರೆ ಕೊಡ್ತೇವೆ.